ಊಟ ಮಾಡ್ದವ ಸೌಮ್ಯ? ಹ್ಞೂ ಮಾಡ್ದೆ ಕಣತೆ. ಅವ್ವ ಬೇಜಾರು ಮಾಡ್ಕೋಬೇಡ, ಒಂದು ವಿಷಯ ಕೇಳ್ತೀನಿ, ಮುಚ್ಚು ಮರೆಯಲ್ದಾನೆ ಹೇಳ್ಬೇಕು ನೀನು. ಹೇಳಿಯತ್ತೆ ಏನು? ನಿಜವಾಗ್ಲೂ ಹೇಳು, ನೀನು ಚೆನ್ನಾಗಿ ನೋಡ್ಕೊತಾ ಇದ್ದಾನ? ಹ್ಞೂ ಚೆನ್ನಾಗಿ ನೋಡ್ಕೊತಾರೆ ಕಣತೆ. ನೋಡು ಸೌಮ್ಯ, ಅವ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾನೋ ಬಿಡ್ತಾ ಇದ್ದಾನೋ ನೀನು ಹೇಳೋದ ನಾನು ಹ್ಞೂ ಅನ್ಕೋತೀನಿ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಮಾಡೋಕ್ಕೆ ನನ್ನ ಪರಿಸ್ಥಿತಿ ಇಲ್ಲ ಕಣ್ಮಗ. ಅವನು ನಾವು ದೂರಂಗಿಲ್ಲ. ಈ ಮುಂಡೆ ಮಗ ಅಶೋಕ ಮದುವೆ ಹಾಕಿಂದ ಓಡಂಗಿಲ್ಲ ಅಂದಿದ್ರೆ ಅವನ ಕೈಲಿ ತಾಲಿ ಕಟ್ಸಂಗಿಲ್ಲ. ಏನು ಮಾಡಿಯೇ ಆವತ್ತು ಓಡೋದ್ಮೇಲೆ ಏನು ಮಾಡಬೇಕು ಅಂತ ಕೈ ಕಾಲೇ ಓಡ್ನಿಲ್ಲ. ನಿಮ್ಮ ಅವನು ನಿಮ್ಮ ಅಪ್ಪನವೇ ಒಂದು ಮೂಲೆ ಕುತ್ಕೊಳ್ಳೋಕ್ಕಾದ್ರು ಇವನ್ನ ನಿನ್ನ ಇಷ್ಟ ಇಲ್ಲ ನಿನ್ನ ಕಷ್ಟ ಇಲ್ಲ ಅಂದಾನೆ ಬಿಟ್ಟು ಸೋಮ್ಯನಿಗೆ ತಾಳಿ ಕಟ್ಟು ಅಂತ ಹೇಳ್ದು. ಇವತ್ತಿನ ಕಾಲದಲ್ಲಿ ನಿನಗೆ ಗೊತ್ತಲ್ಲವ ಹೆಂಗೆ ಏನು ಅಂತ. ಯಾರನ್ನ ಪ್ರೀತಿಸಿದ್ನೋ ಏನೋ ಅದು ನಮ್ಗೆ ಗೊತ್ತಿಲ್ಲ. ಒಂದು ಮಾತು ನಾವು ಕೇಳೂ ಇಲ್ಲ, ತಪ್ಪು ನಮ್ದಾಗದೆ. ಹೆಂಗಾರು ಮಾಡಿ ನೀನು ಅವನ್ನ ಒಂದಿನ ದಾರಿ ತಂದ್ಕೊಬಿಡವ ನೀನು, ಅಷ್ಟು ಮಾಡು ಸಾಕು ನೀನು. ಯಾಕೋ ನನ್ನ ಮಗ ಭಾಳವ ಆಡ್ತಾವನೆ ಏನು ಅಂತಾನೆ ಅವನ ಬಗ್ಗೆ ಅರ್ಥ ಆಯ್ತಿಲ್ಲ ನನಗೆ. ನೀನು ಬಾಯ್ಬಿಟ್ಟು ಹೇಳಕ್ಕಿಲ್ಲ, ನೀನು ಹೇಳಿರ್ತಾನೆ ನಮ್ಗೆ ಅರ್ಥ ಆದದ್ದು. ಏನಾರ ಥರ ಇದ್ರೆ ಹೇಳವ ನೀನು, ಹೇಳು. ಅಯ್ಯೋ ಹಂಗೇನಿಲ್ಲಕ್ಕ ಸುಮ್ಕಿರಿಯತ್ತೆ, ಅದ್ಯಾಕೆ ದೇವ್ರಣೆಗೆ ಹಂಗಿದ್ದೀರಿ ನಾನೇ ಹೇಳ್ತಿತ್ತಿಲ್ವಾ? ಏನಿಲ್ಲ, ತುಂಬ ಚೆನ್ನಾಗಿ ನೋಡ್ಕೊಂಡವ್ರೆ, ಏನೂ ಇಲ್ಲ ಕಣ್ ಸುಮ್ಕಿರಿ, ನೀವೇನು ಯತ್ನೆ ಮಾಡಕ್ಕೆ ಹೋಗ್ಬೇಡಿ. ಅವ್ನು ವಿಚಿತ್ರವೇ ಅರ್ಥ ಆಯ್ತಿಲ್ಲ ಕಣ್ ಮಗ ನನಗೆ. ಅಲ್ಲಿ ಬೆಂಗಳೂರಿಂದ ನಡೀರಿ ಊರಿಗೆ ಹೋಗೋದ ಒಂದು 15 ಸಾವಿರ ರಜೆ ತಕತ್ತೀವಿ ಅಂದ, ಇಲ್ಲಿ ಬಂದು 2 ದಿವಸನೂ ಇರಲಿಲ್ಲ, ಓಡೋದ. ಹಿಂಗಾದ್ರೆ ಹೆಂಗೆ ಮಾಡೋದು? ನಿಜವಾಗ್ಲೂ ನನಗಂತೂ ಅವನ ಆಟಗಳೇ ಅರ್ಥ ಆಯ್ತಿಲ್ಲ ಕಣ್ ಮಗ. ಏನಾರು ಗೊತ್ತಿದ್ರೆ ಹೇಳು ಮಗ, ನಾವು ಹೊಸ ತಿಳುವಳಿಕೆ ಹೇಳ್ಬಿಟ್ಟು ಎಲ್ಲನೂ ಸರಿ ಮಾಡಕ್ಕೆ ನೋಡೋದ. ಅಯ್ಯೋ ಏನಾದ್ರು ಇದ್ರೆ ಅಲ್ವತ್ತೆ ಹೇಳೋದು, ಇಲ್ದೋದ್ರೆ ಏನು ಹೇಳನೆ? ಏನು ಅಂಥದ್ದೇನಿಲ್ಲ ಕಣ್ ಸುಮ್ಕಿರಿ, ಹಂಗೇನಾದ್ರು ಇದ್ರೆ ನಾನೇ ಹೇಳ್ತಿತ್ತಿಲ್ವಾ? ದೇವ್ರಣೆಗೂ ಇಲ್ಲ ಕಣತ್ತೆ, ಅದು ಯಾಕೆ ಇಲ್ದೋದ್ರೆ ನಾನು ಮಾತಾಡಬೇಕು ನೋಡು. ನಾಳೆ ದಿವಸಕ್ಕೂ ತೊಂದರೆನೇ ಮಗ, ನೀನು ಇರೋದು ಹೇಳು ನೀನು. ನೋಡು ನನಗೆ ಯತ್ನೆ ಮಾಡಿ ಮಾಡಿ ಆ ವಿಷಯವಾಗಿ ಎದೇ ನೋವು ಬಂದ್ಬಿಟ್ಟದೆ ಕಣ್ ಮಗ. ಎಲ್ಲಿ ನನ್ನ ಸೊಸೆ ಚೆನ್ನಾಗಿ ನೋಡ್ಕೊತಿದ್ದಾನೋ ಇಲ್ವೋ ಅನ್ನೋದೇ ನನಗೆ ಬೇಜಾರು. ನಿಮ್ಮ ಮಧ್ಯದಲ್ಲಿ ನೀವೇನು ಒಂದ್ಗಳು ಚೆನ್ನಾಗಿರ್ತೀರಿ, ನನ್ಗಳಿಗೆ ಹಿಂಗೆ ಆಡ್ತಾನೆ. ನಿನ್ನ ಬಗ್ಗೆ ನನಗೇನೂ ಇಲ್ಲ, ಅವನೇ ನನ್ನ ಮಗನ ಮೇಲೆ ನಂಗೆ ನಂಬಿಕೆ ಇಲ್ಲ ಕಣ್ಮಗ. ಹೆಂಗೋ ಏನೋ ಅನ್ಕೊಂಡು ಅದೇ ಒಂದು ಯತ್ನೆ ಆಯ್ತದೆ. ಒಟ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾನವ. ಅಯ್ಯೋ ಅತ್ತೆ, ನಿಮ್ಗೆ ಹೇಳ್ದಾನೆ ನಾನು ಇನ್ನು ಯಾರಿಗೆ ಹೇಳ್ಕೊಳ್ಳನೆ? ಹಂಗಿದ್ರೆ ನಾನು ಹೇಳ್ತಿತ್ತಿಲ್ವಾ? ಅವರು ಒಂದು ಗಳಿಗೂ ಬಿಟ್ಟಿರಕ್ಕಿಲ್ಲ ನನ್ನಕ್ಕ ಸುಮ್ಕಿರಿ, ಅಷ್ಟು ಇಷ್ಟಪಡ್ತಾರೆ ಕತೆ. ಏನೂ ಇಲ್ಲ, ನೀವೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನಿರಿ, ಏನು ತೊಂದರೆ ಇಲ್ಲ ಕಂತೆ, ಸುಮ್ಮನಿರತ್ತೆ. ಸರಿ ಕಣವ ಆಯ್ತು. ಅದೇ ಅವನು ಅಪ್ಪನೇ ಬಂದಾರಂತೆ ಫೋನ್ ಮಾಡಿಸಿದ್ರು, ಬರ್ತೀವಿ ಅಂತಂದವ್ರೆ. ಮಧ್ಯಾಹ್ನ ಮೇಲೆ ಏನಾರು ಮಾಡಿ ಇವತ್ತು ಒಬ್ಬಿಟ್ಟು ಮಾಡು, ಶನಿವಾರ ಏನು ಬೇಡ, ಇಸ್ಕೊಂಡು ನಾಳೆಗೆ ಬೇಕಾದ್ರೆ ಏನಾರು ಮಾಡಿ ಬಿಟ್ಟು ಕಳ್ಸೋಕಾಯ್ತದೆ. ವಡೆ ಕಳ ಬೇಕಾದ್ರೆ ಒಡ್ದು ಮಡ್ಗಿನಿ ಉಣಿ ಹಾಕ್ಬಿಟ್ಟು ವಡೆ ಬೇಕಾದ್ರೆ ಮಾಡ್ಕೊಡಕ್ಕಾಯ್ತದೆ, ಏನಾದ್ರು ಮಾಡೋಕ್ಕಾಯ್ತದೆ, ಸುಮ್ಮನಿರು. ಹ್ಞೂ ಸರಿ ಅತ್ತೆ ಆಯಿತು, ಬರಲಿ ಬಿಡಿ, ಏನಾದ್ರು ಮಾಡೋಕ್ಕಾಯ್ತದೆ. ಆಯಿತು ಬಾ, ಮಾವ ಹೊಲ್ತವದೇ ಓಡ್ ಬತ್ತೀನಿ ತಾಳು. ಹ್ಞೂ ಸರಿ ಆಯಿತು. ಅಲ್ಲ ಅರುಣ್ ಯಾಕೆ ಫೋನೇ ಮಾಡಿಲ್ವಲ್ಲ? ಏನಾಯ್ತು ಇವ್ನಿಗೆ? ಯಾಕೆ ಹಂಗೆ ದಿಢೀರ್ನ ಹೋದ ಅಂತನೂ ಅರ್ಥ ಆಯ್ತಿಲ್ವಲ್ಲ? ಫೋನು ಮಾಡಿಲ್ಲ ಇಷ್ಟು ದಿವಸ ಒಂದ್ಗಳಿಗೆ ಒಂದ್ಗಳಿಗೆ ಮಾಡ್ತಾನೆ ಇರೋರು, ಈ ಸತಿ ಫೋನು ಮಾಡಿಲ್ವಲ್ಲ, ಏನು ಸಮಾಚಾರವ ಕಾಣೆ?
ಹಾಯ್ ಕಾವ್ಯ.
ಅರುಣ್, ನನ್ನ ಜೊತೆ ಮಾತಾಡಬೇಡ ನೀನು.
ಯಾಕೆ ಕಾವ್ಯ, ಯಾಕೇನಾಯಿತು?
ಅಲ್ಲ, ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಅವಳು ನೋಡ್ಕೋಬೇಕು ಅಂತ ಪರಿಜ್ಞಾನ ಇಲ್ವಾ ನಿನಗೆ? ಒಂದು ಫೋನ್ ಕೂಡ ಮಾಡಿಲ್ಲ.
ಮಾಡಿದೆ ನಾನು. ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಫೋನೇ ಕನೆಕ್ಟ್ ಆಗ್ತಿರ್ಲಿಲ್ಲ ಗೊತ್ತಾ? ನಾನು ಟೆನ್ಷನಲ್ಲಿ ಓಡ್ ಬಂದಿದ್ದೀನಿ. ಕಾವ್ಯ, ನೀನು ಊಟ ಮಾಡ್ತಾ?
ಇಲ್ಲ ಅರುಣ್, ನಾನು ಊಟನೇ ಮಾಡಿಲ್ಲ. ನಾನು
ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗ್ತೀಯ ಅಂತ ವೇಟ್ ಮಾಡ್ತಾ ಇದ್ದೀನಿ.
ಕಾವ್ಯ, ನಿನಗೇನು ನೆನಪು, ನಿನಗೆ ತಲೆ ಇದೆಯೋ ಇಲ್ವೋ? ನೋಡು, ನೀನು ಎಲ್ಲೂ ಹೊರಗಡೆ ತಿಂಡಿನೇ ತಿನ್ನಬಾರ್ದು. ಡಾಕ್ಟರ್ ಏನು ಹೇಳಿದ್ರು ಹೇಳ್ನೇನೆ ಸಂಜೆಲಿ? ಎಲ್ಲೂ ಹೊರಗಡೆ ಫುಡ್ ಏನು ಕೊಡಲೇಬೇಡಿ, ಮನೇಲಿ ಪ್ರಿಪೇರ್ ಮಾಡಿರೋ ಫುಡ್ನೇ ಕೊಡಿ ಅಂತ ಹೇಳಿದ್ದಾರೆ ಅಲ್ವಾ? ನೋಡು, ನೀನು ಇನ್ನೇನಿದ್ರು ಮನೆ ಊಟ ತಿನ್ನಬೇಕು, ಹೊರಗಡೆ ಊಟಕ್ಕಂತೂ ಹೋಗೋಗೇ ಇಲ್ಲ.
ಪ್ಲೀಸ್ ಅರುಣ್, ಹಾಗೆ ಮಾತ್ರ ಅನ್ಬೇಡ ಆಯಿತಾ? ಪ್ಲೀಸ್. ನೋಡು, ನಾನು ಹೊರಗಡೆ ತಿನ್ಕೊಂಡು ಆರಾಮಾಗಿ ಇರಬೇಕು ಅಂದ್ಕೊಂಡಿದ್ದೀನಿ. ಏನು ಈ ಥರ ಎಲ್ಲ ಮಾತಾಡ್ತೀಯಾ?
ಕಾಮನ್ ಸೆನ್ಸ್ ಇಲ್ವಾ ಕಾವ್ಯ ನಿನಗೆ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀಯ ನೀನು? ನೋಡು, ಒಬ್ಬರು ಆಂಟಿಗೆ ಅಡುಗೆ ಕೆಲಸ ಕೇಳಿದ್ದೀನಿ ನಾನು, ಬರ್ತಾರೆ ಅವರು, ಆಯಿತಾ? ಪ್ರಿಪೇರ್ ಮಾಡಿಕೊಡ್ತಾರೆ. ಹಳ್ಳಿ ಕಡೆಯವರು ಅವರು, ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಮುದ್ದೆ, ಉಪ್ಪು ಸಾಂಬಾರು, ತರಕಾರಿ ಸಾಂಬಾರು ಈ ಥರ ಐಟಮೇ ತಿನ್ನಬೇಕು ನೀನು. ಹೊರಗಡೆ ಫುಡ್ಗೆಲ್ಲ ನೀನು ಹೋಗೋಕೆ ಕೂಡ್ದು.
ಅಯ್ಯೋ ಅರುಣ್, ಪ್ಲೀಸ್ ಅರುಣ್, ಆ ಥರ ಮಾತ್ರ ಅನ್ಬೇಡ. ನಿನ್ಗೆ ಗೊತ್ತು ಅಲ್ವಾ ನನಗೆ ಮನೆ ಫುಡ್ ಹಿಡಿಯಲ್ಲ ಅಂತ.
ತಿಂದರೆ ಎಲ್ಲ ಹಿಡಿಯುತ್ತೆ. ಏನು ಹಿಂಗೆ ಆಡ್ತಾ ಇದ್ದೀಯ ನೀನು? ನೋಡು, ನಾನು ಹೇಳೋದು ಕೇಳು, ನಿನ್ನ ಮನೆ ಫುಡ್ನೇ ತಿನ್ಬೇಕಿನ್ಮೇಲೆ.
ಪ್ಲೀಸ್ ಅರುಣ್, ಆ ಥರ ಮಾತ್ರ ಅನ್ಬೇಡ ನೀನು. ಸರಿ, ಹೊರಗಡೆ ಸುತ್ತಕ್ಕಾದ್ರೂ ಹೋಗೋಣ.
ಏನು ಹೇಳ್ತಾ ಇದೀಯಾ? ನೋಡು, ಡಾಕ್ಟರ್ ಹೇಳಿಲ್ವಾ ಎಲ್ಲೂ ಹೊರಗಡೆನೂ ಸುತ್ತಬಾರ್ದು ಅಂತ? ನೀನೇ ಕರ್ಕೊಂಡೋಗಿದ್ದೆ, ನಿಮ್ಮ ಡಾಕ್ಟರ್ ಹೇಳಿರೋದಲ್ವ ಈ ವಿಷಯ ಎಲ್ಲ ನಾನು?
ಹಾಂ ಸರಿ ಆಯಿತು ಬಿಡು.
ನೋಡು, ಮನೆಯಿಂದ ಅಡುಗೆ ಮಾಡ್ಕೊಂಡು ತಂದಿದ್ದೀನಿ, ಊಟ ಮಾಡ್ಬಾ.
ಅರುಣ್, ನೀನು ಊಟ ತಂದಿದೀಯಾ? ಯಾವಾಗ ಅಡುಗೆ ಮಾಡೋದು ಬೇರೆ ಕಲ್ತಾ ನೀನು?
ಹಾಂ ಬೇಬಿ, ಸೌಮ್ಯ ಮಾಡ್ತಿದ್ಲಲ್ವಾ, ಅವಾಗ ನೋಡ್ಕೊಂಡು ಕಲ್ತ್ಕೊಂಡಿದ್ದೆ.
ಪ್ಲೀಸ್ ಅರುಣ್, ನನ್ನ ಮೇಲೆ ಮಾತ್ರ ಎಕ್ಸ್ಪೆರಿಮೆಂಟ್ ಮಾಡಬೇಡ ನೀನು. ನೀನು ಮಾಡಿರೋ ಫುಡ್ನ.
ತುಂಬ ಚೆನ್ನಾಗಿ ಮಾಡಿದ್ದೀನಿ, ಸುಮ್ಮನೆ ಬಾಯಿ ಮುಚ್ಕೊಂಡು ತಿನ್ನು ನೀನು. ಹೋಟೆಲ್ ಊಟ ಎಲ್ಲ ತಿನ್ನಬಾರ್ದು, ನಿನಗೆ ಗೊತ್ತಾಗಲ್ವ ನಿನಗೆ?
ಪ್ಲೀಸ್ ಅರುಣ್, ಅರ್ಥ ಮಾಡ್ಕೋ ಅರುಣ್. ಅರುಣ್ ಪ್ಲೀಸ್ ಆಯ್ತಾ? ನನಗೆ ನೀನು ಮಾಡಿರೋಂಥ ಫುಡ್ ಅಂತೂ ಬೇಡವೇ ಬೇಡ. ನಿಜವಾಗ್ಲೂ ನಿನ್ಗೆ ಅಡುಗೆ ಎಲ್ಲ ಮಾಡಕ್ಕೆ ಬರುತ್ತಾ? ಸುಮ್ಮನೆ ಎಕ್ಸ್ಪೆರಿಮೆಂಟ್ ಮಾಡ್ತಿದೀಯ ನೀನು. ನೋಡು, ನನ್ನ ಹೊಟ್ಟೆಲಿರೋ ಮಗುಗತಿ ಏನು? ನೀನು ಮಾಡಿರೋ ಫುಡ್ ತಿಂದು ನನ್ನ ಆರೋಗ್ಯ ಹಾಳಾದ್ರೆ ಏನು ಮಾಡೋದು? ಪ್ಲೀಸ್ ಅರುಣ್, ಬೇಡ ಕಣೋ.
ಕಾವ್ಯ, ನನ್ನ ಮಾತು ಕೇಳು ನೀನು. ಏನಕ್ಕೆ ಹಿಂಗೆ ಆಟ ಮಾಡ್ತೀಯಾ? ಹಾಗಾದ್ರೆ ನನಗೆ ಗೊತ್ತಿಲ್ಲ ಅಡುಗೆ ಮಾಡೋಕ್ಕೆ? ಸುಮ್ಮನೆ ಇರು ನೀನು, ಮೊದಲು ಊಟ ತಿನ್ನು ನೀನು. ತಕೋ, ಊಟ ಮಾಡು.
ಅರುಣ್ ಬೇಡ ಅರುಣ್, ಪ್ಲೀಸ್ ಅರುಣ್. ಅರುಣ್, ಮುದ್ದೆ ಬೇರೆ ಮಾಡ್ಕೊ ಬಂದಿದೀಯಾ, ನಂಗೆ ನುಂಗ್ಲಿಕ್ಕಾಗುತ್ತಾ ಅರುಣ್? ಈ ಬ್ಲಾಕ್ ಮುದ್ದೆ ತಿಂದರೆ ನಾನು ಬ್ಲಾಕ್ ಆಗ್ತೀನಿ, ಪಾಪರು ಬ್ಲಾಕ್ ಆಗುತ್ತೆ.
ಕಾಮನ್ ಸೆನ್ಸ್ ಇರೋ ಥರ ಮಾತಾಡಬೇಡ, ಮುದ್ದೆ ತಿಂದರೆ ಗಟ್ಟಿ ಆಗ್ತಾರೆ. ಸುಮ್ಮನೆ ತಿನ್ನು ನೀನು. ನಮ್ಮ ಪಾಪು ತುಂಬ ಶಕ್ತಿಯಾಗಿರಬೇಕು ನೋಡು, ತಗೋ ತಿನ್ನು.
ಪ್ಲೀಸ್ ಅರುಣ್, ಅರುಣ್ ಪ್ಲೀಸ್, ಒಂದು ಪಿಜ್ಜಾ ಆರ್ಡ್ರ್ ಮಾಡ್ಕೊಳ್ತೀನಿ ಪ್ಲೀಸ್ ಅರುಣ್, ಇದು ಬೇಡವೇ ಅರುಣ್?
ಕಾವ್ಯ, ನಾನು ಹೇಳ್ದಷ್ಟು ಕೇಳು ನೀನು. ನಾನು ಹೇಳ್ದ ಕೇಳ್ತೀಯ ಇಲ್ವೋ ನೀನು? ಬಾಯಿ ಮುಚ್ಕೊಂಡು ತಿನ್ನೋದು ಕಲಿ ನೀನು. ನೋಡು, ನನ್ನ ಮಗು ನಿನ್ನ ಹೋಟೆಲ್ ಬೀಳ್ತಾ ಇದೆ, ಅದು ತುಂಬ ಸುರಕ್ಷಿತವಾಗಿರಬೇಕು ಪ್ಲೀಸ್. ಆಮೇಲೆ ಹೇಳ್ತಾ ಇದ್ದೀನಿ, ನಾನೇನಾದ್ರು ಅಲ್ಲಿಗೆ ಇಲ್ಲಿಗೆ ಅಂತ ಹೋದಾಗ ಏನಾದ್ರು ನೀನು ಹೋಟ್ಲು ಅಲ್ಲಿ ಇಲ್ಲಿ ಅಂತ ತಿಂದರೆ ನೀನು ಸುಮ್ಮನೆ ಬಿಡಲ್ಲ ನಾನು.
ಅರುಣ್ ಪ್ಲೀಸ್, ನನಗೆ ಇದೆಲ್ಲ ಇಷ್ಟ ಆಗಲ್ಲ. ನನಗೆ ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು? ಹಾಗಾದ್ರೆ ಪ್ರೆಗ್ನೆಂಟ್ಗಳು ಯಾರು ಹೊರಗಡೆ ಎಲ್ಲ ಹೋಗೋದೇ ಇಲ್ವಾ?
ಯಾರು ಹೋಗಲಿ, ನೀನು ಮಾತ್ರ ಹೋಗಕ್ಕೆ ಕೂಡ್ದು.
ಪ್ಲೀಸ್ ಅರುಣ್, ಈ ಥರ ಎಲ್ಲ ಆಡಬೇಡ, ನನಗೆ ಭಯ ಆಗುತ್ತೆ ನನಗೆ.
ಯಾಕೆ ಭಯ ಆಗುತ್ತೆ? ನೋಡು, ನನ್ನ ಮಗುನ ಸೇಫ್ಟಿಯಾಗಿ ಇಟ್ಕೊಳ್ಳೋದು ಭಯದ ಕೆಲಸನ? ನನಗೆ ಪಾಪು ಕಂಡ್ರೆ ತುಂಬ ಇಷ್ಟ. ನನಗೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕಲ್ಲ ಪಾಪನ.
ಪ್ಲೀಸ್ ಅರುಣ್, ಹುಸಿ ಸಮಾಧಾನ ಮಾಡ್ಕೋ. ತಿಂತೀನಿ, ಸುಮ್ಮನಿರು. ಈ ಥರ ಮಾಡ್ಕೋಬೇಡ ಕೋಪನ, ಭಯ ಆಗುತ್ತೆ.
ಮತ್ತೆ ತಗೋ ತಿನ್ನು.
ಅಲ್ಲ, ಅರುಣ್ ಒಂದು ಫೋನು ಮಾಡಿಲ್ಲ, ನಾನೇ ಮಾಡದ. ಹಲೋ.
ಹಲೋ.
ಅರುಣ್, ನಾನು ಸೌಮ್ಯ.
ಏನು ಹೇಳು?
ಯಾಕೆ ದಿಢೀರ್ನ ಹೊಂಟೋದ್ರಲ್ಲ, ಏನಾಯ್ತು?
ಸೌಮ್ಯ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಮತ್ತೆ ಮಾಡ್ತೀನಿ, ಇಡು ಫೋನ್ನ.
ಆಗಲ್ಲ, ಒಂದು ನಿಮಿಷ ಮಾತಾಡ್ಬೇಕಾಗಿತ್ತು ನಿಮ್ಮ ಜೊತೆ.
ಏನು ಹೇಳು?
ಅದು ಅತ್ತೆ ಸಖತ್ ಅಪ್ಸೆಟ್ ಆಗವ್ರೆ. ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಅರುಣು? 15 ದಿವಸ ರಜೆ ತಗೊಬಿಟ್ಟು ಈಗ ವಾಪಸ್ ಹೋದ್ನಲ್ಲ ನೀನು ಬಿಟ್ಬಿಟ್ಟು, ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಹಂಗೆ ಹಿಂಗೆ ಅನ್ಕೊಂಡು ಕೇಳ್ತಿತ್ತು.
ನೋಡು ಸೌಮ್ಯ, ಪದೇ ಪದೇ ಫೋನ್ ಮಾಡಬೇಡ ನೀನು ನನಗೆ, ಆಯಿತಾ? ನಾನು ಬ್ಯುಸಿ ಇದ್ದೀನಿ, ನಾನು ಇದೇನು ಆಟ ಆಡ್ತಾ ಕೂತಿಲ್ಲ ನಾನು. ಫೋನ್ ಇಡು. ಅವ್ರಿಗಂತೂ ಕಾಮನ್ ಸೆನ್ಸ್ ಇಲ್ಲ, ನಿನಗೂ ಕಾಮನ್ ಸೆನ್ಸ್ ಇಲ್ವಾ?
ಏನು ಅರುಣವ್ರೆ ಹಿಂಗೆ ಮಾತಾಡ್ತೀರಿ ನೀವು? ಅಲ್ಲ, ಅಷ್ಟು ಚೆನ್ನಾಗಿದ್ರಿ, ಇದ್ದಕ್ಕಿದ್ದಂಗೆ ಏನಾಯ್ತು ನಿಮಗೆ? ನನ್ನ ಫೋನ್ ಬಂದ್ಬಿಟ್ಟು.
ನೋಡು, ನನಗೇನಂತ ಹೇಳಿ ಅಂತ ನನಗೆ ಅರ್ಥ ಆಗ್ತಿಲ್ಲ ನನಗೆ. ನಿನ್ನ ಫೋನ್ ಇಡು ನೀನು, ನಾನು ಫೋನ್ ಮಾಡಬೇಡ ನೀನು. ನೋಡು, ನಿನ್ನ ಇಷ್ಟ, ನಿನ್ನ ಹೇಳ್ದೆ ಅಲ್ವಾ ಅಭಿ ಮದುವೆ ಆಗ್ತೀನಿ ಅಂತ, ದಯವಿಟ್ಟು ಆಗು, ಆಯಿತಾ?
ಯಾಕೆ ಏನಾಯ್ತು?
ಏನೇನಾಯಿತು? ನೋಡು ಸೌಮ್ಯ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ನೀನು ದಯವಿಟ್ಟು. ನೀನು ಅಭಿ ಮದುವೆಯಾಗ ಆರಾಮಾಗಿರಿ, ಆಯಿತಾ? ನಾನು ನಿನ್ನ ಜೊತೆ ಜೀವನ ಮಾಡೋಕ್ಕಾಗೋದಿಲ್ಲ ನನಗೆ, ದಯವಿಟ್ಟು ಅರ್ಥ ಮಾಡ್ಕೊ ನಾನು.
ಯಾಕೆ ಏನಾಯ್ತು ಅಂತ ಹೇಳಿ, ಯಾಕೆ ಹಿಂಗೆ ಇಷ್ಟೊಂದು ಟೆನ್ಷನ್ ಇದ್ದೀರಲ್ಲ, ಏನಾಯ್ತು?
ಏನಾದರೂ ಆಗಲಿ, ಸುಮ್ಮನೆ ಇಡು ಫೋನ ನೀನು, ಮತ್ತೆ ಫೋನ್ ಮಾಡಬೇಡ ನೀನು.
ಸರಿ ಬಿಡಿ, ಆಯಿತು.
ಯಾರು ಫೋನ್ ಮಾಡಿದ್ದು?
ಯಾರಾದರೂ ಫೋನ್ ಮಾಡಲಿ, ತಿನ್ನನೆ ಕೂತಿದ್ಯಾ ನೀನು? ತಿನ್ನೆ ಮುದ್ದೆನಾ, ತಿನ್ನು.
ಅಯ್ಯೋ ಅರುಣ್, ಯಾಕೆ ಹಿಂಗೆ ಆಡ್ತಾ ಇದೀಯ ಅರುಣ್ ನೀನು? ಹಿಂಗೆ ಇಷ್ಟು ಮಟ್ಗೂ ನೋಡ್ಕೊಂಡಾರ ಪ್ರೆಗ್ನೆಂಟ್ ಲೇಡಿಯಾ?
ಹೆಂಗೆ ನೋಡ್ಕೋತಾರೆ? ತಿನ್ನು ಅಂತ ಹೇಳ್ತಾ ಇದ್ದೀನಲ್ವಾ, ಎಷ್ಟು ಸಲ ಹೇಳ್ಬೇಕು ನಿನಗೆ? ನೋಡು, ಹೇಳ್ತಾ ಇದ್ದೀನಿ, ನನ್ನ ಮಗು ನಿನ್ನ ಹೊಟ್ಟೆಲಿದೆ, ಅದನ್ನ ಸುರಕ್ಷಿತವಾಗಿ ಈಚೆಗೆ ಬರೋಗಂಟ ನೀನು ಆಳು ಮುಳು ಏನಾದ್ರು ತಿಂದ್ಬಿಟ್ಟು ಸಿಕ್ಕಾಕೊಂಡ್ರೆ ನೀನು ಸುಮ್ಮನೆ ಬಿಡಲ್ಲ ನಾನು. ತಿನ್ನು ನೀನು, ತಿನ್ನು.
ಅಯ್ಯೋ ಅರುಣ್, ತಿಂತೀನಿ ಸುಮ್ಮನೆ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ಶಿವ, ತಿನ್ನಕ್ಕಿಲ್ಲ ಅಂತ ಅಂದ ನಾನು, ತಿಂತೀನಿ ಅಂತ ಅಲ್ವಾ?
ತಿನ್ನೆ ಮತ್ತೆ, ಎಷ್ಟು ಸಲ ಹೇಳೋದು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ಲ ನಿನಗೆ? ತಿನ್ನು.
ಸರಿ ಅರುಣ್, ಆಯ್ತು ತಿಂತೀನಿ, ಸುಮ್ಮನಿರು, ಬೈಬೇಡ.
ಏನು ಮಾಡಬೇಕು ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ನೋಡು, ತುಂಬ ಸೈಕಾಗ್ಬಿಟ್ಟಿದ್ದೀನಿ, ಇನ್ನೂ ಜಾಸ್ತಿ ಸೈಕ್ ಮಾಡಬೇಡ ನನ್ನ, ಆಯಿತಾ? ಸುಮ್ಮನೆ ಒಳ್ಳೆ ಮತ್ತೆ ತಿನ್ಕೊಂಡು ಎಲ್ಲೂ ಹೋಗ್ಬೇಡ ಹೊರಗಡೆ, ಇಲ್ಲೇ ಇರಬೇಕು, ಆಯಿತಾ?
ಸರಿ ಆಯಿತು.
ಮನೆಗೆ ಹೋಗ್ಬಿಟ್ಟು ಬರ್ತೀನಿ, ತಿಂತಾ ಇರು, ಆಯಿತಾ?
ಹಾಂ ಆಯಿತು. ಇವನ್ ಬಾಯಲ್ಲಿ ಮುಣ್ಣಕ ಇದಕ್ಕೆ ಕೂಡ ಸೈ ಕಾಡಂಗಾಡೋದು ಮಾಡೋದು. ಈ ಮುದ್ದೆ ಯಾರು ತಿಂತಾರೆ? ನನಗಂತೂ ಹಾಕಿಲ್ಲ ಕಣಪ್ಪ, ನಾಯಿಗೆ ಹಾಕ್ಬಿಡೋದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.